ಡಾಕ್ಟರ್ ನಿರ್ಮಲಾ ಕೇಸರಿ ಮೇಡಮ್ ಅವ್ರನ್ನ ನೆನೆಯುತ್ತಾ ಇವತ್ತಿನ ಕಾರ್ಯಾಗಾರದ ವಿಷಯವನ್ನ ಶುರು ಮಾಡೋಣ. ಸೊ ಇವತ್ತಿನ ಕಾರ್ಯಾಗಾರದ ವಿಷಯದ ಬಗ್ಗೆ ನಮ್ಮ ಗುರುಪ್ರಸಾದ್ ಅವರು ಹೇಳಿದ ಹಾಗೆ, ಸೊ ಮಕ್ಕಳಲ್ಲಿ ಕಾಡುತ್ತಿರುವಂತಹ ಸಾಮಾನ್ಯ ವೈರಾಣು ಸೋಂಕುಗಳು, ಆಯ್ತಾ? ಸಾಮಾನ್ಯವಾಗಿ ನಾವು ವೈರಲ್ ಇನ್ಫೆಕ್ಷನ್ಸ್ಗಳು ಏನೇನ್ ಕಾಣ್ತೀವಿ? ಕೆಮ್ಮು, ಶೀತ, ಜ್ವರ, ಗೊತ್ತಲ್ವಾ? ಈ ಸುಮಾರು ಒಂದ್ ಎರಡ್ ಮೂರು ತಿಂಗಳಿಂದ ನೋಡ್ತಾ ಇದೀವಿ. ಒ ಪಿ ಡಿ ನೋಡ್ತೀವಿ, ಒ ಪಿ ಡಿ ಪೂರ್ತಿ ಫುಲ್ ಬಿಸಿ. I C U ನೋಡ್ತೀವಿ, I C U ಪೂರ್ತಿ ಫುಲ್ ಬಿಸಿ, ಆಯ್ತಾ? ಒ ಪಿ ಡಿ ಮುಂದ್ಗಡೆ ಒ ಪಿ ಡಿ ಮುಂದ್ಗಡೆ ಪೋಷಕರು ತಮ್ಮ ಮಕ್ಕಳನ್ನ ಕರ್ಕೊಂಡು ಒಂದು ದೊಡ್ಡ ಉದ್ದ ಕ್ಯೂ ಮಾಡಿರ್ತಾರೆ. ಒಂದ್ ಮಗು ಸೀನ್ತಾ ಇರುತ್ತೆ, ಒಂದ್ ಮಗು ಕೆಮ್ತಾ ಇರ್ತದೆ, ಆಯ್ತಾ? ತಂದೆ ತಾಯರು ಮಕ್ಕಳನ್ನ ಕರ್ಕೊಂಡು ಡಾಕ್ಟರ್ ಹತ್ರ ಬರ್ತಾರೆ. ಸಾರ್, ಹಾಸ್ಪಿಟಲ್ ಇಂದ ಹಾಸ್ಪಿಟಲ್ ಚೇಂಜ್ ಮಾಡಿದ್ವಿ, ಡಾಕ್ಟರ್ಸ್ ಗಳಿಂದ ಡಾಕ್ಟರ್ಸ್ ಗಳನ್ನ ಚೇಂಜ್ ಮಾಡಿದ್ವಿ, ಕ್ಲಿನಿಕ್ಸ್ ಲಿಂದ ಕ್ಲಿನಿಕ್ಸ್ ಗಳನ್ನ ಚೇಂಜ್ ಮಾಡಿದ್ವಿ, ಸಿರಪ್ ಗಳಿಂದ ಸಿರಪ್ ಚೇಂಜ್ ಮಾಡಿದ್ವಿ, ಬಟ್ ನಮ್ಮ ಮಗುಗೆ ಕೆಮ್ಮು ಶೀತ ಮಾತ್ರ ಕಡಿಮೆ ಆಗ್ಲಿಲ್ಲ ಸರ್, ಆಯ್ತಾ? ನೀವೇ ಏನಾದ್ರು ಮಾಡ್ರಿ, ಆಯ್ತಾ? ನೆಬುಲೈಸೇಷನ್ ಏನಾದ್ರು ಕೊಡ್ಬೇಕಾ, ಆಂಟಿಬಯೋಟಿಕ್ಸ್ ಏನಾದ್ರು ಕೊಡ್ಬೇಕಾ ಅಂತಂತ ಕೇಳ್ತಾರೆ. ಸೊ ನಿಮ್ಮೆಲ್ಲರ ಇವತ್ತಿನ ಗೊಂದಲವನ್ನ ಇವತ್ತು ಪರಿಹರಿಸೋಣ. ಸಾಮಾನ್ಯವಾಗಿ ಈ ವೈರಲ್ ಇನ್ಫೆಕ್ಷನ್ಸ್ಗಳು ನಾವು ಯಾವಾಗ ಕಾಣ್ತೀವಿ? ಈ ಜೂನ್ ಜುಲೈ ತಿಂಗಳಿಂದ ಈ ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ಸಾಮಾನ್ಯವಾಗಿ ಈ ವೈರಲ್ ಇನ್ಫೆಕ್ಷನ್ಸ್ ಗಳನ್ನ ಕಾಣ್ತೀವಿ. ಏನಕ್ಕೆ ಈ ತಿಂಗಳಲ್ಲೇ ಕಾಣ್ತೀವಿ ಅಂತಂತ ಹೇಳಿದ್ರೆ, ಸಾಮಾನ್ಯವಾಗಿ ಈ ತಿಂಗಳುಗಳಲ್ಲಿ ಯಥೇಚ್ಛವಾಗಿ ಬರುವಂತಹ ಮಳೆ, ಸಡನ್ ಆಗಿ ಬರುವಂತಹ ಬಿಸಿಲು, ಈ ಮಳೆ ಬಿಸಿಲು ಈ ಬರೋದ್ರಿಂದ ಈ ಭೂಮಿಯಲ್ಲಿ ಏನಾಗುತ್ತೆ, ತಾಪಮಾನ ಬದಲಾವಣೆ ಆಗುತ್ತೆ. ಈ ಭೂಮಿಯಲ್ಲಿ ತಾಪಮಾನ ಬದಲಾವಣೆ ಆಗೋದ್ರಿಂದ ವೈರಲ್ ಇನ್ಫೆಕ್ಷನ್ಸ್ ಗಳಿಗೆ, ವೈರಸ್ಗಳಿಗೆ ಹೇಳ್ ಮಾಡಿಸಿದಂತಹ ಎನ್ವೈರ್ಮೆಂಟಲ್ ಕ್ರಿಯೇಟ್ ಆಗುತ್ತೆ. ಈ ವೈರಸ್ಗಳು ಉತ್ಪತ್ತಿ ಆಗ್ಲಿಕ್ಕೆ ಈ ತಿಂಗಳು ಹೇಳ್ ಮಾಡಿಸಿದಂತಹ ತಿಂಗಳುಗಳಾಗಿರುತ್ತೆ. ಅದಕ್ಕೋಸ್ಕರ ಈ ತಿಂಗಳುಗಳಲ್ಲಿ ವೈರಲ್ ಇನ್ಫೆಕ್ಷನ್ಸ್ಗಳು ಕಾಮನ್ ಆಗಿ ಕಾಣ್ತೀವಿ. ಸೊ ಸಾಮಾನ್ಯವಾಗಿ ನಾವು ವೈರಲ್ ಇನ್ಫೆಕ್ಷನ್ಸ್ ಏನೇನ್ ಕಾಣ್ತೀವಿ ಅಂತಂತ ಹೇಳಿದ್ರೆ, ಶ್ವಾಸಕೋಶದ ಸೋಂಕುಗಳು. ಏನು ಶ್ವಾಸಕೋಶದ ಸೋಂಕುಗಳು ಅಂತಂದ್ರೆ ಜ್ವರ ಆಗಿರ್ಬೋದು, ಕೆಮ್ಮು, ಶೀತ, ಉಸಿರಾಟದ ತೊಂದರೆ, ಕೆಲವೊಂದ್ ಮಕ್ಕಳು ಸೀನ್ತಾ ಇರ್ತಾರೆ, ಕೆಲವೊಂದ್ ಮಕ್ಕಳಿಗೆ ಕಣ್ ಕೆಂಪಗಾಗಿರುತ್ತೆ, ಕೆಲವೊಂದ್ ಮಕ್ಕಳು ಗಂಟ್ಲು ನೋವು ಅಂತಂತ ಹೇಳ್ತಾರೆ, ಕೆಲವೊಂದ್ ಮಕ್ಕಳು ಕಿವಿ ನೋವು ಅಂತಂತ ಹೇಳ್ತಾರೆ. ನೋಡ್ತೀರಿ ಈ ಪಿಕ್ಚರ್ ಅಲ್ಲಿ ಕೆಲವೊಂದ್ ಮಕ್ಕಳು ಕಣ್ ಕೆಂಪಗಾಗಿದೆ, ಗಂಟಲು ಪೂರ್ತಿ ಕೆಂಪಗಾಗಿದೆ, ಗಂಟಲು ನೋವು, ಚರ್ಮದ ಇನ್ಫೆಕ್ಷನ್ಸ್. ಕೆಲವೊಂದ್ ಮಕ್ಕಳಿಗೆ ಜ್ವರ ಜಾಸ್ತಿ ಆಗಿ ಆ ಚರ್ಮದ ಮೇಲೆ ಕೆಂಪು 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 ತರ ರ್ಯಾಷಸ್ ಆಗುತ್ತೆ. ಸೊ ಇವೆಲ್ಲ ವೈರಲ್ ಇನ್ಫೆಕ್ಷನ್ಸ್ಗಳು. ಸೊ ಪೋಷಕರು ಏನ್ ಗಮನ ಹರಿಸ್ಬೇಕು ಇದರಲ್ಲಿ ಅಂತಂತ ಹೇಳಿದ್ರೆ, ಸಾಮಾನ್ಯವಾಗಿ ವೈರಲ್ ಇನ್ಫೆಕ್ಷನ್ಸ್ಗಳು ಆಯ್ತು ಅಂತಂದ್ರೆ ಮೊದಲು ಎರಡು ಮೂರು ದಿನ, ಆಯ್ತಾ, ಜ್ವರದ ತೀವ್ರತೆ ಜಾಸ್ತಿ ಇರುತ್ತೆ. ಸೊ ಇದನ್ನು ಗಮನ ಹರಿಸ್ಬೇಕು, ಆಯ್ತಾ? ಮೇಲಿಂದ ಮೇಲೆ ಒಂದು ದಿನ ಸಿರಪ್ ಹಾಕಿ ಮತ್ತೆ ಎರಡನೇ ದಿನಕ್ಕೆ ಡಾಕ್ಟರ್ಸ್ ಹತ್ರ ಹೋಗೋದು, ಸಾರ್ ಜ್ವರ ಕಡಿಮೆ ಆಗ್ತಾ ಇಲ್ಲ, ನಿಮ್ದು ಕನ್ಸಲ್ಟೇಷನ್ ಫೀಸ್ ಹೋಗುತ್ತೆ ಮಾತ್ರ, ಜ್ವರ ಅಂತೂ ಕಡಿಮೆ ಆಗಲ್ಲ, ಆಯ್ತಾ? ಸೊ ಒಂದ್ ಎರಡು ಮೂರು ದಿನ ಜ್ವರದ ತೀವ್ರತೆ ಜಾಸ್ತಿ ಆಗಿರುತ್ತೆ. ಸೊ ದಿನ ಕಳೆದಂಗೆಲ್ಲ ಏನಾಗುತ್ತೆ, ಜ್ವರದ ತೀವ್ರತೆ ಕಡಿಮೆ ಆಕಂತ ಬರುತ್ತೆ. ಕೆಮ್ಮು ಶೀತ ಕಡಿಮೆ ಆಗ್ಲಿಕ್ಕೆ ಟೈಮ್ ಬೇಕು, ಒಂದು ವಾರದಿಂದ ಎರಡು ವಾರದ ಹತ್ತಾದ್ರೂ ಟೈಮ್ ಬೇಕು, ಗೊತ್ತಾಯ್ತಲ್ವಾ?
ಸೊ ಈಗ ವೈರಲ್ ಇನ್ಫೆಕ್ಷನ್ಸ್ಗಳ ಬಗ್ಗೆ ತಿಳ್ಕೊಂಡ್ರಿ, ಆಯ್ತಾ? ಇದು ಹೇಗೆ ಹರಡುತ್ತೆ ಹೇಗೆ ಹರಡುತ್ತೆ ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಒಂದು ಗಾಳಿಯ ಮುಖಾಂತರ ಬೇಕಾದ್ರೂ ಹರಡ್ಬೋದು, ಸಂಪರ್ಕದ ಮೂಲಕ ಬೇಕಾದ್ರೂ ಹರಡ್ಬೋದು, ಅಥವಾ ನಾವು ತಿನ್ನುವಂತಹ ಕಲುಷಿತವಾದಂತಹ ಆಹಾರ ಅಥವಾ ನೀರಿನಲ್ಲಿ ಬೇಕಾದ್ರೂ ಹರಡ್ಬೋದು. ಸೊ ಆ ಪಿಕ್ಚರ್ ಅಲ್ಲಿ ನೋಡ್ತಾ ಇದೀವಿ. ಸೊ ಒಂದು ಮಗುಗೆ ವೈರಲ್ ಇನ್ಫೆಕ್ಷನ್ಸ್ ಆಗಿದೆ. ಆ ಮಗು ಏನ್ ಮಾಡುತ್ತೆ, ಕೆಮ್ಮೋದು, ಸೀನೋದು ಈ ತರ ಮಾಡೋದ್ರಿಂದ ಸಣ್ಣ ಸಣ್ಣ ಹನಿಗಳಲ್ಲಿ ಇರ್ತಕ್ಕಂತಹ ವೈರಸ್ಗಳು ಹೋಗಿ ಗಾಳಿ ಮುಖಾಂತರ ಸೇರುತ್ತೆ. ಆ ಗಾಳಿಯನ್ನ ಇನ್ನೊಂದು ಮಗು ಸೇವನೆ ಮಾಡಿದಾಗ ಆ ಮಗುಗೂ ಕೂಡ ವೈರಲ್ ಇನ್ಫೆಕ್ಷನ್ಸ್ಗಳು ಆಗುತ್ತೆ. ಆ ಮಗು ಸೀನ್ತಾ ಇದೆ, ಆ ಸೀನ್ತಾ ಸೀನ್ದಾಗ ಆ ಸಣ್ಣ ಸಣ್ಣ ಹನಿಗಳು ಏನಾಗುತ್ತೆ, ತಮ್ಮ ಸುತ್ತಮುತ್ತಲಿನ ಇರುವಂತಹ ಆ ಪುಸ್ತಕಗಳಾಗಿರ್ಬೋದು, ಪೆನ್ನುಗಳಾಗಿರ್ಬೋದು, ಆಟಿಕೆಗಳ ಮೇಲೆ ಬಿದ್ದಾಗ ಆ ಕೆಲವೊಂದು ನಾರ್ಮಲ್ ಮಕ್ಕಳು ಆ ಆಟಿಕೆಗಳನ್ನ ಮುಟ್ತಾರೆ, ಅದರಿಂದ ಬಾಯಲ್ಲಿ ಇಟ್ಕೊಳೋದು, ಕಣ್ಣು ಉಜ್ಕೊಳೋದು ಈ ತರ ಮಾಡುತ್ತಾರೆ. ಸೊ ಇದು ಏನಿದು ಸಂಪರ್ಕಗಳ ಮೂಲಕ. ಇನ್ನು ಕೆಲವೊಂದು ಮಕ್ಳು ಏನ್ ಮಾಡ್ತಾರೆ, ಅಲ್ಲಿ ನೋಡ್ತಾ ಇದೀರಿ, ಆ ಕುಡಿತಾ ಇದ್ದಾರೆ, ಓ ಸಮಥಿಂಗ್ ಏನೋ ಜ್ಯೂಸ್ ಕುಡಿತಾ ಇದ್ದಾರೆ, ತಿಂತಾ ಇದ್ದಾರೆ. ಕಲುಷಿತ ಆಹಾರ ಮತ್ತೆ ನೀರುಗಳನ್ನ ಸೇವನೆ ಮಾಡೋದ್ರಿಂದ ಕೂಡ ಈ ವೈರಸ್ಗಳು ಸ್ಪ್ರೆಡ್ ಆಗುತ್ತೆ. ಸೊ ಇದರಿಂದ ನೀವು ಏನ್ ಗಮನ ಹರಿಸ್ಬೇಕು ಪೋಷಕರು, ಇದರಲ್ಲಿ ಪಾಯಿಂಟ್ ಇದೆ, ಏನ್ ಗಮನ ಹರಿಸ್ಬೇಕು ಪೋಷಕರು? ಹ್ಮ್ ಸೊ ಮಗು ಕೆಮ್ತಾ ಇದೆ, ಏನ್ ಮಾಡ್ಬೇಕು ನೀವು? ಜಾಣರಾದ್ರೆ ಮಕ್ಕಳು ಕೆಮ್ಮುವಾಗ ಏನ್ ಮಾಡ್ಬೇಕು, ಅಡ್ಡ ಇಟ್ಕೊಳ್ರಿ, ಕೈ ಅಡ್ಡ ಇಟ್ಕೊಳ್ರಿ ಅಂತಂತ ಹೇಳಿ ಮಗುಗ್ ಹೇಳ್ಕೊಡ್ಬೇಕು, ಆಯ್ತಾ? ಸೊ ಹೊರಗಡೆ ಪದಾರ್ಥ, ಆಹಾರ ಅಥವಾ ನೀರ್ ಕುಡಿಯೋದನ್ನ ಅವಾಯ್ಡ್ ಮಾಡ್ಬೇಕು. ಪ್ರತಿಯೊಬ್ಬ ಪೋಷಕರು ಆತ ತನ್ನ ಮಕ್ಕಳು ಊಟ ಮಾಡೋದಕ್ಕಿಂತ ಮುಂಚೆ, ಊಟ ಆದ್ಮೇಲೆ ನಂತರ ಕೈಯನ್ನ ತೊಳೆದುಕೊಳ್ಳೋದನ್ನ ಹೇಳ್ಕೊಡ್ಬೇಕು. ಸೊ ಈಗ ಒಂದ್ ಮಗುಗೆ ವೈರಲ್ ಇನ್ಫೆಕ್ಷನ್ಸ್ ಆಗಿರುತ್ತೆ, ಆಯ್ತಾ, ಏನಾಗಲ್ಲ ಅಂತ ಹೇಳಿ ಶಾಲೆ ಕಳಿಸ್ತೀರಿ, ಆಯ್ತಾ? ಶಾಲೆಯಲ್ಲಿ ಸುಮಾರು ಮಕ್ಕಳು ಇರ್ತಾರೆ, ಒಂದು ಮಗುಗೆ ಇನ್ಫೆಕ್ಷನ್ ಆದ್ರೆ ನೀವು ಶಾಲೆ ಕಳಿಸಿದಾಗ ಏನಾಗುತ್ತೆ, ಇನ್ನೂ ಎಷ್ಟೊಂದು ಮಕ್ಕಳಿಗೂ ಕೂಡ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ಪಬ್ಲಿಕ್ ಅಲ್ಲಿ ಇರುವಾಗ ಮಕ್ಕಳು ಮಾಸ್ಕ್ ಹಾಕೋದನ್ನ ಕಲಿಸ್ಬೇಕು. ಸೊ ಯೂಶಲಿ ನಾವು ವೈರಲ್ ಇನ್ಫೆಕ್ಷನ್ಸ್ ಗಳನ್ನ ಎಲ್ಲ ಮಕ್ಕಳಲ್ಲೂ ಕಾಣ್ತೀವಿ. ಸಾಮಾನ್ಯವಾಗಿ ಈ ಅಪಾಯಕಾರಿಯಾದಂತಹ ಇನ್ಫೆಕ್ಷನ್ಸ್ಗಳು ಯಾವ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣ್ತೀವಿ ಅಂತಂತ ಹೇಳಿದ್ರೆ, ಈ ಐದು ವರ್ಷದ ಒಳಗಿನ ಮಕ್ಕಳಲ್ಲಿ, ಪೌಷ್ಟಿಕಾಂಶದ ಕೊರತೆ ಇರುವಂತಹ ಮಕ್ಕಳಲ್ಲಿ, ರಕ್ತಹೀನತೆ ಅಂದ್ರೆ ಹಿಮೋಗ್ಲೋಬಿನ್ ಅನಿಮಿಯಾ ಇರುವಂತಹ ಮಕ್ಕಳಲ್ಲಿ, ಸರಿಯಾದ ಸ್ತನ್ಯಪಾನದ ಕೊರತೆ. ಹೇಳೇ ಹೇಳ್ತಾರೆ ನಮ್ಮ ಬಾಣಪುರ್ ಮಠ ಸರ್ ಅಂತೂ ಹೇಳೇ ಹೇಳ್ತಿರ್ತಾರೆ, ಏನು exclusive breast feeding, exclusive breast feeding. ಏನು ಎಕ್ಸ್ಕ್ಲೂಸಿವ್ ಬ್ರೆಸ್ಟ್ ಫೀಡಿಂಗ್ ಅಂತ ಹೇಳಿದ್ರೆ, ಆರು ತಿಂಗಳ ತನ ಎದೆ ಹಾಲನ್ನೇ ಕುಡಿಸ್ಬೇಕು. ಎದೆ ಹಾಲನ್ನ ಬಿಟ್ಟು ಆ, ಪೋಷಕರು ತಾಯಂದ್ರು ಏನು ಕೊಡಬಾರ್ದು. ಬಟ್ ಕೆಲವೊಂದು ಪೇಶ ಕೆಲವೊಂದು ತಾಯಂದ್ರು ಬರ್ತಾರೆ, ತಂದೆಯರು ಬರ್ತಾರೆ, ಸರ್ ಆಕಳದ ಹಾಲು ಕುಡ್ಸೋಣ ಸರ್, ಫುಲ್ ಪ್ರೋಟೀನ್ ಇರುತ್ತೆ, ಮಗು ದಪ್ಪ ಆಗುತ್ತೆ, ಚೆನ್ನಾಗಿ ಬೆಳೆಯುತ್ತೆ. ಆ ಮೇಕೆ ಹಾಲು ಕುಡ್ಸೋಣ ಸರ್, ಆ ಕತ್ತೆ ಹಾಲು ಕುಡ್ಸೋಣ ಸರ್, ಪೌಡರ್ ಹಾಲು ಕೊಡೋಣ ಸರ್ ಅಂತಂದ್ರೆ. ಸೊ ಪೋಷಕರು ತಿಳ್ಕೊಳ್ರಿ, ನೀವು ಎಷ್ಟೇ ಯಾವುದೇ ಹಾಲಲ್ಲಿ ಹೆಚ್ಚು ಪ್ರೋಟೀನ್ ಇದ್ರೂ ಕೂಡ ತಾಯಿಯ ಹಾಲಿಗೆ ಸಮಾನವಾದಂತದ್ದು ಯಾವುದು ಇಲ್ಲ. ಸೊ ನೀವು ಈ ತರ ಹೊರಗಡೆನ ಹಾಲನ್ನ ಇಂತಂದು ಕೊಡ್ತಾ ಇದ್ರೆ ಮಕ್ಕಳು ಮುಂದೆ ನಿಮೋನಿಯಾ, ಡಯೇರಿಯಾ ಮತ್ತೆ ಅನಿಮಿಯಾ ಅಂತಹ ಕಾಯಿಲೆಗಳಿಗೆ ತುತ್ತಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರನೇ ಫಸ್ಟ್ ಆರು ತಿಂಗಳು ಎದೆ ಹಾಲನ್ನೇ ಕುಡಿಸ್ಬೇಕು. ಎದೆ ಹಾಲನ್ನು ಬಿಟ್ಟು ಅದಕ್ಕೆ ಅನಿವಾರ್ಯ ಅದಕ್ಕೆ ಅದನ್ನ ರಿಪ್ಲೇಸ್ ಮಾಡುವಂತಹದ್ದು ಯಾವುದು ಇಲ್ಲ.
ಇನ್ನು ಅಪೂರ್ಣವಾದ ರೋಗ ನಿರೋಧಕ ಶಕ್ತಿ ಅಂದ್ರೆ ಇಮ್ಯುನಿಟಿ ಪವರ್ ಕಡಿಮೆ ಇರುವಂತಹ ಮಕ್ಕಳು. ಇನ್ನು ಅತಿಯಾದ ಜನದಟ್ಟತೆ ಮತ್ತು ದೊಡ್ಡ ಕುಟುಂಬದ ಅಂದ್ರೆ ಸಣ್ಣ ಜಾಗದಲ್ಲಿ ಜಾಸ್ತಿ ಜನ ಇರ್ತಾರೆ. ಸೊ ಅಂತ ಟೈಮಲ್ಲಿ ಏನಾಗುತ್ತೆ, ಒಬ್ರಿಗೆ ಇನ್ಫೆಕ್ಷನ್ಸ್ ಆದ್ರೆ ಮತ್ತೊಬ್ಬರಿಗೂ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ನು ಬೇರೆ ಕಾರಣಗಳು ಏನೇನಿರ್ಬೋದು? ಮೊದಲನೇದಾಗಿ ಒಂದು ಹೃದಯದ ಸಮಸ್ಯೆ, ಶ್ವಾಸಕೋಶದ ಸಮಸ್ಯೆ ಇರುವಂತಹ ಮಕ್ಕಳು, ಅವಧಿ ಪೂರ್ವ ಜನಿಸಿದ ಮಕ್ಕಳು. ಏನು ಅವಧಿ ಪೂರ್ವ ಜನಿಸಿದ ಮಕ್ಕಳು ಅಂತಂದ್ರೆ ನಾರ್ಮಲ್ ಆಗಿ ಹುಟ್ಟಿದಾಗ ಮಕ್ಕಳು ಒಂಬತ್ತು ತಿಂಗಳು ಪೂರ್ಣ ಕಂಪ್ಲೀಟ್ ಆಗಿರ್ಬೇಕು. ಈ ಒಂಬತ್ತು ತಿಂಗಳು ಮುಂಚೆ ಹುಟ್ಟಿರುವಂತಹ ಮಕ್ಕಳಲ್ಲಿ ಸಾಮಾನ್ಯವಾಗಿ ನಾವು ಈ ವೈರಲ್ ಇನ್ಫೆಕ್ಷನ್ಸ್ ಗಳನ್ನ ನೋಡ್ತೀವಿ. ಇನ್ನು ತೂಕ ಕಡಿಮೆ ಇರುವಂತಹ ಮಕ್ಕಳು ಸಾಮಾನ್ಯವಾಗಿ ಎಷ್ಟಿರ್ಬೇಕು, ಎರಡೂವರೆಯಿಂದ ಮೂರು ಕೆಜಿ ಮೇಲ್ಗಡೆ ಇರಬೇಕು ಮಕ್ಕಳು. ಈ ತೂಕ ಕಡಿಮೆ ಇರುವಂತಹ ಮಕ್ಕಳಲ್ಲೂ ಕೂಡ ನಾವು ಈ ವೈರಲ್ ಇನ್ಫೆಕ್ಷನ್ಸ್ ಗಳನ್ನ ಸಾಮಾನ್ಯವಾಗಿ ಕಾಣ್ತೀವಿ. ಸೊ ಈ ಕಂಡೀಷನ್ಸ್ ಇರುವಂತಹ ಮಕ್ಕಳು ಪೋಷಕರು ಏನ್ ಮಾಡ್ಬೇಕು, ಸ್ವಲ್ಪ ಜಾಗೃತಿ ವಹಿಸಬೇಕು. ಬೇರೆ ಕಾರಣಗಳು ಏನೇನಿರ್ಬೋದು, ಪರಿಸರದ ಅಂಶಗಳು. ಸೊ ಒಳಾಂಗಣ ವಾಯು ಮಾಲಿನ್ಯ, ಏನು ಆ ಅಡಿಗೆ ಮಾಡೋದು, ಸೌದೆ ಯೂಸ್ ಮಾಡ್ಕೊಂಡು ಅಡಿಗೆ ಮಾಡೋದು, ಅದರಿಂದ ಹೊಗೆ ಬರುತ್ತೆ. ಆ ಹೊಗೆಯನ್ನು ಸೇವಿಸಿದಂತಹ ಮಕ್ಕಳಿಗೆ ಕೂಡ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಪರೋಕ್ಷ ಧೂಮಪಾನ, ಪ್ಯಾಸಿವ್ ಸ್ಮೋಕಿಂಗ್, ಮನೇಲಿ ಯಾರೋ ಒಬ್ರು ಬಿಡಿ ಸೇದ್ತಾ ಇರ್ತಾರೆ, ಮನೆ ಯಾರೋ ಸಿಗರೇಟ್ ಸೇದೋದು, ಅದನ್ನು ಸೇವಿಸಿದಂತಹ ಮಕ್ಕಳಿಗೂ ಕೂಡ ರೆಸ್ಪಿರೇಟರಿ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಕಳಪೆ ವಸತಿ ಪರಿಸ್ ಸ್ಥಿತಿಗಳು, ಆಮೇಲೆ ಋತುಮಾನ ಬದಲಾವಣೆ. ನಾನು ಅವಾಗ್ಲೇ ಹೇಳ್ದಂಗೆ ಋತುಮಾನ ಬದಲಾವಣೆ ಆಗೋದ್ರಿಂದ ಕೂಡ ಈ ವೈರಲ್ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಸೊ ಇಷ್ಟೊತ್ತು ನಾವೇನ್ ತಿಳ್ಕೊಂಡ್ವಿ, ವೈರಲ್ ಇನ್ಫೆಕ್ಷನ್ಸ್ಗಳ ಲಕ್ಷಣಗಳು ತಿಳ್ಕೊಂಡ್ವಿ, ಅದು ಹೇಗೆ ಹರಡುತ್ತೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡ್ವಿ, ಆಯ್ತಾ? ಸೊ ವೈರಲ್ ಇನ್ಫೆಕ್ಷನ್ಸ್ಗಳಿಗೆ ಕಾಮನ್ ಆಗಿ ತುತ್ತಾಗುವಂತಹ ಕಾರಣಗಳ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಮೆಡಿಕಲ್ ಲ್ಯಾಂಗ್ವೇಜ್ ಅಲ್ಲಿ ವೈರಲ್ ಡಿಸೀಸಸ್ ಬಗ್ಗೆ ತಿಳ್ಕೊಳ್ಳೋಣ. ವೈರಲ್ ಡಿಸೀಸ್ ಸಾಮಾನ್ಯವಾಗಿ ಏನು ನಾವು ಇನ್ಫ್ಲೂಯೆನ್ಸಾ ಅಂತ ಹೇಳ್ತೀವಿ. ಎಲ್ಲಾ ವೈರಲ್ ಡಿಸೀಸ್ಗಳು ಸಾಮಾನ್ಯವಾಗಿ ಕೆಮ್ಮು, ಶೀತ, ಜ್ವರ, ಆಯ್ತಾ, ಗಂಟಲು ನೋವು, ಉರಿಯೂತ ಬರೋದು, ಕೈಕಾಲು ನೋವು ಬರೋದು ಇವೇ ಇರುತ್ತೆ, ಆಯ್ತಾ. ಇದು ಇನ್ಫ್ಲೂಯೆನ್ಸಾ. ಬ್ರಾಂಕೈಟಿಸ್ ಅಂತ ಕರಿತೀವಿ. ಬ್ರಾಂಕೈಟಿಸ್ ಅಂತಂದ್ರೆ ಏನು, ಶ್ವಾಸನಾಳಗಳ ಇನ್ಫೆಕ್ಷನ್ಸ್ ಆಗೋದ್ರಿಂದ ಕಾಮನ್ ಆಗಿ ಇದು ಕೂಡ ವೈರಲ್ ಇನ್ಫೆಕ್ಷನ್ಸ್. ಹ್ಮ್ ಬ್ರಾಂಕಿಯೋಲೈಟಿಸ್ ಅಂತ ಕರಿತೀವಿ. ಬ್ರಾಂಕಿಯೋಲೈಟಿಸ್ ಅಂತಂದ್ರೆ ಎರಡು ವರ್ಷದ ವಯಸ್ಸಿನ ಮಕ್ಕಳಲ್ಲಿ ಯೂಶಲಿ ಕಾಣ್ತೀವಿ. ಮೂರಿಂದ ಆರು ಮಕ್ಕಳ ಆರು ವರ್ಷ ಆರು ತಿಂಗಳಲ್ಲಿ ಸಾಮಾನ್ಯವಾಗಿ ಜಾಸ್ತಿ ಕಾಣ್ತೀವಿ. ಇದರಲ್ಲಿ ರೆಸ್ಪಿರೇಟರಿ ಸಿನ್ಸಿಷಿಯಲ್ ವೈರಸ್, ಈ ವೈರಾಣು ಕಾರಣವಾಗುತ್ತೆ. ನೆಕ್ಸ್ಟ್ ಇನ್ನಂತರ ಇನ್ನೊಂದು ಡಿಸೀಸ್ ಕ್ರೂಪ್. ಕ್ರೂಪ್ ಅಂತಂದ್ರೆ ಏನು, ಈ ಮೇಲಿನ ಶ್ವಾಸನಾಳಗಳ ಇನ್ಫೆಕ್ಷನ್ಸ್ ಆದಾಗ ಕಾಮನ್ಲಿ ಏನು ಪ್ಯಾರಾ ಇನ್ಫ್ಲೂಯೆನ್ಸಾ ವೈರಸ್ ಅಂತ ಕಾಣ್ತೀವಿ. ಈ ವೈರಲ್ ಇನ್ಫೆಕ್ಷನ್ಸ್ ಇಂದ ಇದು ಆಗುತ್ತೆ. ಸೊ ಸಾಮಾನ್ಯವಾಗಿ ಆರು ತಿಂಗಳಿಂದ ಮೂರು ವರ್ಷದ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಾಣ್ತೀವಿ. ಸೊ ಈ ಮಕ್ಕಳಲ್ಲಿ ಏನಂದ್ರೆ ಬೊಗಳೋ ತರ ಕೆಮ್ಮು, ಆಯ್ತಾ, ಧ್ವನಿ ಚೇಂಜ್ ಆಗುತ್ತೆ, ಉಸಿರಾಟದಲ್ಲಿ ಉಸಿರಾಟದಲ್ಲಿ ಸಮಸ್ಯೆ ಆಗೋದು, ಜ್ವರ, ಶೀತ, ಕೆಮ್ಮು ಇದರಲ್ಲಿ ಇರುತ್ತೆ. ಸೊ ಮೊದಲನೇ ಸ್ಟೇಜ್ ಅಲ್ಲಿ ಶೀತ, ಕೆಮ್ಮು, ಜ್ವರ ಅಷ್ಟೇ ಇರುತ್ತೆ. ಸ್ವಲ್ಪ ಸ್ಟೇಜ್ ಹತ್ರ ಹೋದಂಗೆಲ್ಲ ಏನಾಗುತ್ತೆ, ಈ ಕೆಮ್ಮು ಮಗು ನಿರಂತರವಾಗಿ ಕೆಮ್ಮಿ ಆಮೇಲೆ ಹೂ ಇಂದು ಉಸಿರನ್ನ ಮೇಲೆಳೆಯುತ್ತೆ. ನೀವು ನೋಡಿದ್ರಲ್ಲ ವಿಡಿಯೋದಲ್ಲಿ, ಅದಕ್ಕೆ ಏನಂತ ಹೇಳಿದೀವಿ ಅಂದ್ರೆ ಹೂಪ್ ಅಂತ ಕರಿತೀವಿ. ಇವೆಲ್ಲ ವೈರಲ್ ಡಿಸೀಸಸ್ಗಳು. ಎಲ್ಲದರಲ್ಲೂ ಸಾಮಾನ್ಯವಾಗಿ ಏನಿರುತ್ತೆ, ಶೀತ, ಕೆಮ್ಮು, ಜ್ವರ, ಆಯ್ತಾ. ಇದ್ರ ಬಗ್ಗೆ ಜಾಸ್ತಿ ತಿಳ್ಕೊಳೋದು ಅವಶ್ಯಕತೆ ಇಲ್ಲ, ಆಯ್ತಾ. ಆಲ್ರೆಡಿ ಗುರು ಪ್ರಸಾದ್ ಸರ್ ಹೇಳಿದ್ರು, hot topic in the news. ಸುಮಾರು ಒಂದು ವಾರಗಳಿಂದ ಎಲ್ಲಾ ಟಿವಿ ಚಾನೆಲ್ಗಳಲ್ಲಿ, ನ್ಯೂಸ್ ಪೇಪರ್ಗಳಲ್ಲೂ ಇದೇ ಸುದ್ದಿ. ಏನ್ ಸುದ್ದಿ ಆಯ್ತಾ? ಈ ಮಧ್ಯಪ್ರದೇಶ ಮತ್ತೆ ರಾಜಸ್ಥಾನ ಅನ್ನುವಂತಹ ರಾಜ್ಯಗಳಲ್ಲಿ ಆಯ್ತಾ, ಈ ಫಾರ್ಮಟಿಕಲ್ ಫಾರ್ಮಸ್ಯೂಟಿಕಲ್ ಕಂಪನೀಸ್ ಕಾಫ್ ಸಿರಪ್ಗಳು ಪ್ರಿಪರೇಷನ್ ಮಾಡುವಾಗ ಈ ಯಾವುದು ಈ ಕೋಲ್ಡ್ ರಿಫ್ ಅನ್ನೋ ಸಿರಪ್ಗಳನ್ನು ಕುಡಿದಂತಹ ಮಕ್ಕಳು ಸುಮಾರು ಒಂದು ಹದಿನೈದರಿಂದ ಹದಿನಾರು ಮಕ್ಕಳು ಪ್ರಾಣವನ್ನ ಕಳ್ಕೊಂಡ್ರು. ಏನಕ್ಕಾಯ್ತು ಈ ತರ ಅಂದ್ರೆ, ಸೊ ಯೂಶಲಿ ಈ ಫಾರ್ಮಸ್ಯೂಟಿಕಲ್ ಕಂಪನೀಸ್ ಈ ಕಾಫ್ ಸಿರಪ್ಗಳನ್ನ ಪ್ರಿಪೇರ್ ಮಾಡುವಾಗ ನಾರ್ಮಲಿ ಏನ್ ಯೂಸ್ ಮಾಡಬೇಕು? ಪ್ರೊಪಲಿನ್ ಗ್ಲೈಕಾಲ್ ಅನ್ನೋದನ್ನ ಯೂಸ್ ಮಾಡಬೇಕು ಆಯ್ತಾ. ಇದನ್ನ ಕಾಫ್ ಸಿರಪ್ಗಳು ಪ್ರಿಪರೇಷನ್ ಮಾಡುವಾಗ ಡೈಲ್ಯೂವೆಂಟ್ ಅಂತ ಹೇಳಿ ಯೂಸ್ ಮಾಡ್ತಾರೆ. ಯಾವ್ದನ್ನ ಯೂಸ್ ಮಾಡ್ತಾರೆ? ಪ್ರೊಪಲಿನ್ ಗ್ಲೈಕಾಲ್ ಅನ್ನೋ ಅಂಶವನ್ನ ಯೂಸ್ ಮಾಡ್ತಾರೆ. ಬಟ್ ಏನಿದು ಕಾಸ್ಟ್ಲಿಯೆಸ್ಟ್ ಇದು ಆಯ್ತಾ. ಸೊ ಈ ಫಾರ್ಮಸ್ಯೂಟಿಕಲ್ ಕಂಪನೀಸ್ ಏನ್ ಮಾಡಿದ್ರು, ಡೈ ಇಥಲೈನ್ ಗ್ಲೈಕಾಲ್ ಅನ್ನೋ ಅಂಶವನ್ನ ಯೂಸ್ ಮಾಡಿದ್ರು. ಡೈ ಇಥಲೈನ್ ಗ್ಲೈಕಾಲ್ ಅನ್ನೋದೇನು, ಇದು ಒಂದು ಚೀಪರ್ ಡ್ರಗ್ ಇದು ಆಯ್ತಾ. ಇದನ್ನ ಡೈಲ್ಯೂಂಟ್ ಆಗಿ ಯೂಸ್ ಮಾಡಿದಂತಹ ಮಕ್ಕಳಲ್ಲಿ ಸೊ ಸಾಮಾನ್ಯವಾಗಿ ತೊಂದರೆಗಳು ಕಾಣ್ಕೊಂಡ್ವು ಆಯ್ತಾ. ಸೊ ಹದಿನೈದರಿಂದ ಹದಿನಾರು ಮಕ್ಕಳು ಕಳೆದ ಕಳೆದುಕೊಂಡಂತ ಜೀವ ಕಳೆದುಕೊಂಡಂತಹ ಮಕ್ಕಳಲ್ಲಿ ಸೊ ಕುಡಿದಂತಹ ಸಿರಪ್ ಅಲ್ಲಿ ಶೇಕಡ ಐವತ್ತು ನಲವತ್ತೆಂಟರಿಂದ ಐವತ್ತು ಪರ್ಸೆಂಟ್ ಈ ಡೈ ಇಥಲೈನ್ ಗ್ಲೈಕಾಲ್ ಅನ್ನೋ ಅಂಶ ಇತ್ತು. ಸೊ ಹಾಗಾದ್ರೆ ಪೋಷಕರು ಏನ್ ಮಾಡ್ಬೇಕು? ಗಾಬರಿ ಪಡ್ಬೇಕಾ? ಏನ್ ಮಾಡ್ಬೇಕು? ಸೊ ಗಾಬರಿ ಪಡುವಂತ ಅಂಶಗಳು ಇಲ್ಲ, ಗಾಬರಿ ಪಡುವಂತಹ ಅವಶ್ಯಕತೆ ಇಲ್ಲ. ಸೊ ಏನ್ ಕೇಳ್ತಾರೆ, ಇದನ್ನೆಲ್ಲ ನೋಡಿದಂತಹ ಮಕ್ಕಳಿಗೆ ತಂದೆ ತಾಯಂದ್ರಿಗೆ ಎಲ್ಲ ಗಾಬರಿ ಆಗುತ್ತೆ. ಏನಪ್ಪಾ ಇಷ್ಟು ದಿನ ನಾವ್ ಹಂಗೆ ಸಿರಪ್ಗಳನ್ನ ಮೇಲಿಂದ ಮೇಲೆ ಕೊಡ್ತಿದ್ವಲ್ಲ ಆಯ್ತಾ, ಏನ್ ಮಾಡ್ಬೇಕು ಇನ್ಮೇಲಿಂದ? ಇಷ್ಟು ದಿನ ನಾವು ತಪ್ಪು ಮಾಡಿದ್ವಾ ಸರಿ ಮಾಡಿದ್ವಾ? ಸೊ ಸಾಮಾನ್ಯವಾಗಿ ಈ ಪ್ರಶ್ನೆಗಳನ್ನ ಕೇಳ್ತಾರೆ. ಜ್ವರ ಮತ್ತೆ ಕೆಮ್ಮು ಏನಕ್ಕೆ ಸರ್? ಅವ್ರು ಕೇಳ್ತಾರೆ, ಸರ್ ಪ್ರತಿ ತಿಂಗಳಿಗೆ ಎರಡು ಸಲ ಮೂರು ಸಲ ಜ್ವರ ಬರುತ್ತೆ, ಏನು ಇದು ಜ್ವರ ಬರೋದು ಒಳ್ಳೇದಾ ಕೆಟ್ಟದ್ದಾ ಏನು ಅಂತ ಕೇಳ್ತಾರೆ. ಸೊ ಏನು, ಯಾವ ಮಕ್ಕಳಲ್ಲಿ ಜ್ವರ ಬರುತ್ತೆ, ಯಾವ ಮಕ್ಕಳಲ್ಲಿ ಕೆಮ್ಮು ಬರುತ್ತೆ, ಯಾವ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿ ಇರುತ್ತೆ ಆ ಮಕ್ಕಳಲ್ಲಿ ಜ್ವರ ಬರುತ್ತೆ. ಏನಿದು ಜ್ವರ ಮತ್ತೆ ಕೆಮ್ಮು? ಸೊ ಯಾವ್ದಾದ್ರು ಒಂದು ಹೊರಗಡೆಯಿಂದ ವೈರಸ್ ಆಂಟಿಜನ್ ನಮ್ಮ ಬಾಡಿ ಒಳಗೆ ಹೋಯ್ತು ಅಂತಂದ್ರೆ ಅದ್ರ ವಿರುದ್ಧ ಹೋರಾಡ್ಬೇಕಾ ನಮ್ಮ ಬಾಡಿ? ಅದ್ರ ವಿರುದ್ಧ ಹೋರಾಡುವಾಗ ನಮ್ಮ ದೇಹದಲ್ಲಿ ಒಂದು ಕೆಮಿಕಲ್ಸ್ಗಳು ರಿಲೀಸ್ ಆಗುತ್ತೆ. ಈ ಕೆಮಿಕಲ್ಸ್ಗಳು ರಿಲೀಸ್ ಆಗೋ ಸಲುವಾಗಿನೇ ದೇಹದಲ್ಲಿ ಜ್ವರ ಬರೋದು. ಸೊ ಈ ಜ್ವರ ಬರೋದು ಒಳ್ಳೇದಾ ಕೆಟ್ಟದ? ಹಾ, ಮತ್ತೆ ರೋಗ ನಿರೋಧಕ ಶಕ್ತಿ ಬ ಯಾವ ಮಕ್ಕಳಲ್ಲಿ ಇರುತ್ತೋ ಆ ಮಕ್ಕಳಲ್ಲಿ ಜ್ವರ ಬರುತ್ತೆ. ಕೆಮ್ಮು, ಹೊರಗಡೆ ಅಡ್ಡಾಡ್ತಿರ್ತೀರಿ, ಆ ಗಾಳಿಯಲ್ಲಿ ಧೂಳ ಇರ್ತದೆ ಆಯ್ತಾ, ಎಷ್ಟೊಂದು ವಾಯು ಮಾಲಿನ್ಯ ಇರುತ್ತೆ ಆಯ್ತಾ, ಬೈಕ್ಗಳು ಬಸ್ಗಳು ಎಷ್ಟೊಂದು ವಾಯು ಮಾಲಿನ್ಯ. ಸೊ ಆ ವಾಯು ಮಾಲಿನ್ಯ ಗಾಳಿಯನ್ನ ಸೇವಿಸಿದಂತಹ ಮಕ್ಕಳಲ್ಲಿ ಇನ್ಫೆಕ್ಷನ್ಸ್ ಆಗುತ್ತೆ, ಕಫ ಕಟ್ಕೊಳುತ್ತೆ. ಸೊ ಕಫ ಕಟ್ಕೊಂಡು ಮಕ್ಕಳು ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಮಕ್ಕಳು? ಹಾ, ಕಫ ಹೊರಗೋಗ್ಬೇಕಂದ್ರೆ ಏನ್ ಮಾಡ್ಬೇಕು ಮಕ್ಕಳು? ಕೆಮ್ಮಬೇಕು. ಕೆಮ್ಮದಾಗ ಏನಾಗುತ್ತೆ? ಕಫ ಹೊರಗಡೆ ಹೋಗತ್ತೆ. ಸೊ ಸಾಮಾನ್ಯವಾಗಿ ಗಾಬರಿ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ನಾನು ಅವಾಗ್ಲೇ ಹೇಳಿದ್ನಲ್ಲ, ವೈರಲ್ ಇನ್ಫೆಕ್ಷನ್ಸ್ಗಳು ಇತ್ತು ಅಂತಂದ್ರೆ ಸಾಮಾನ್ಯವಾಗಿ ಎರಡರಿಂದ ಮೂರು ದಿನ ಜ್ವರ ಇರುತ್ತೆ, ಆಮೇಲೆ ಜ್ವರದ ತೀವ್ರತೆ ಕಡಿಮೆ ಆಗುತ್ತೆ, ಕೆಮ್ಮು ಶೀತ ಕಡಿಮೆ ಆಗ್ಲಿಕ್ಕೆ ಟೈಮ್ ಬೇಕು ಆಯ್ತಾ. ಸೊ ಜ್ವರ ಸೋಂಕುಗಳ ವಿರುದ್ಧ ಹೋರಾಡಲು ಸಹಾಯ ಮಾಡಿದರೆ ಕೆಮ್ಮು, ಗಂಟಲು ನೋವು ಶ್ವಾಸಕೋಶದಲ್ಲಿರುವ ಕಲ್ಮಶಗಳನ್ನು ಹೊರಹಾಕುತ್ತದೆ. ಅರ್ಥ ಆಯ್ತಾ?
ಹ್ಮ್ ಸೊ ಕೇಳ್ತಾರೆ, ಸರ್ ಎಷ್ಟಿರ್ಬೇಕು ಟೆಂಪರೇಚರ್, ಎಷ್ಟಿರ್ಬೇಕು ಅಂತ. ಸೊ ನೀವು ಹಾಸ್ಪಿಟಲ್ಗಳಿಂದ ಹಾಸ್ಪಿಟಲ್ ಸುತ್ತುತ್ತೀರಿ, ಸಿರಪ್ಗಳಿಂದ ಸಿರಪ್ಗಳೆಲ್ಲ ಚೇಂಜ್ ಮಾಡ್ತೀರಿ, ಆಯ್ತಾ? ಅದಕ್ಕೆ ಖರ್ಚು ಮಾಡೋದ್ರ ಬದಲು ಮೊದಲು ನೀವು ಏನ್ ಮಾಡ್ಬೇಕು, ಜನರು ಜಾಣರಾಗ್ಬೇಕು. ಜನರು ಜಾಣರಾಗ್ಬೇಕಂದ್ರೆ ಏನ್ ಮಾಡ್ಬೇಕು, ಒಂದು ಥರ್ಮಾಮೀಟರ್ ತಗೋಬೇಕು. ಥರ್ಮಾಮೀಟರ್ ತಗೊಂಡು ಏನ್ ಮಾಡ್ಬೇಕು, ನೀವು ಒಂದು ಟೆಂಪರೇಚರ್ ಚಾರ್ಟ್ ಅಂತ ಮೇಂಟೈನ್ ಮಾಡ್ಬೇಕು. ಏನು, ಸೊ ನಿಮ್ಮ ಮಗುಗೆ ಜ್ವರ ಬರ್ತಾ ಇದೆ, ಇವತ್ತಿಂದ ಡೇಟ್ ಹಾಕ್ಬೇಕು. ಸೊ ಯಾವ ಯಾವ ಟೈಮಲ್ಲಿ ನಿಮಗೆ ಜ್ವರ ಬರುತ್ತೋ, ಮಗುಗೆ ಜ್ವರ ಬರುತ್ತೋ ಥರ್ಮಾಮೀಟರ್ ಇಟ್ಟು ಚೆಕ್ ಮಾಡ್ಬೇಕು, ಎಷ್ಟಿದೆ ಟೆಂಪರೇಚರ್ ಅಂತಂದ್ರೆ ನೀವು ಬರೆದು ಇಟ್ಕೋಬೇಕು. ಮೂರು ದಿನ ಆದ್ರೂ ಕಡಿಮೆ ಆಗ್ತಾ ಇಲ್ಲ, ವೈದ್ಯರ ಹತ್ರ ಹೋಗ್ಬೇಕು. ಸರ್ ನೋಡ್ರಿ ಸರ್, ಈ ದಿನದಲ್ಲಿ ಇಷ್ಟಿಷ್ಟು ಟೆಂಪರೇಚರ್ ಬರ್ತಾ ಇದೆ, ಆವಾಗ ನೀವು ಜಾಣ್ರು ಅಂತ ಹೇಳ್ತಾರೆ. ಗೊತ್ತಾಯ್ತಾ? ನೆಕ್ಸ್ಟ್ ಟೈಮ್ ಮಾಡ್ತೀರಾ? ಸೊ ಹಂಡ್ರೆಡ್ ಡಿಗ್ರಿ ಅಥವಾ ಮೇಲ್ಗಡೆ ಇತ್ತಂತಂದ್ರೆ ನಾವು ಜ್ವರ ಅಂತ ಹೇಳ್ತೀವಿ. ಅದು oral temperature. Axillary temperature ninety nine above ಇತ್ತು ಅಂತ ಹೇಳಿದ್ರೆ ನಾವು ಜ್ವರ ಅಂತಂತ ಹೇಳ ಹೇಳ್ತೀವಿ. ಸೊ ಮನೆಯಲ್ಲೇ ನಿರ್ವಹಣೆ ಹೇಗೆ? ಸೊ ಮನೆಯಲ್ಲೇ ನಾವು ಏನೇನ್ ಮಾಡ್ಬೇಕು? ಜ್ವರವನ್ನು ನಿಯಮಿತವಾಗಿ ಗಮನಿಸಿರಿ. ಅದೇ ನಾನು ಹೇಳಿದ್ನಲ್ಲ, ಥರ್ಮಾಮೀಟರ್ ಇಟ್ಟು ಏನೇನ್ ಮಾಡ್ಬೇಕು, ಹೆಂಗ್ ಹೆಂಗ್ ಚೆಕ್ ಮಾಡ್ಬೇಕು ಅನ್ನೋದು, ಆಯ್ತಾ? ಮಗುವಿಗೆ ಸಾಕಷ್ಟು ನೀರು, ಅಂದ್ರೆ ನೀರ್ ಚೆನ್ನಾಗಿ ಕುಡಿಸ್ಬೇಕು, ಆಯ್ತಾ? ಕೆಲವೊಂದ್ ಮಕ್ಕಳು ಸುಸ್ತಾಗಿರ್ತಾರೆ, ಊಟ ಸೇರ್ ಚೆನ್ನಾಗಿ ಮಾಡಲ್ಲ, ಯಾಕಂದ್ರೆ ಜ್ವರ ಬಂದಿರುತ್ತೆ. ಸೊ ಆದಷ್ಟು ಲಿಕ್ವಿಡ್ ಡಯಟ್ಸ್, ಆಯ್ತಾ, ಗಂಜಿ ಕೊಡೋದು, ಆ ತರ ಮಾಡ್ಬೇಕು. ವಿಶ್ರಾಂತಿ, ಹಗುರವಾದ ಬಟ್ಟೆಗಳನ್ನು ಧರಿಸುವುದು. ಜ್ವರ ಕಡಿಮೆ ಆಗ್ತಾ ಇಲ್ಲ, ಜ್ವರ ಬಂತು ಅಂತಂದ್ರೆ ವೈದ್ಯರ ಸಲಹೆ ಮೇರೆಗೆ ಪ್ಯಾರಾಸಿಟಮಾಲ್ ಸಿರಪ್ ಅನ್ನ ಯೂಸ್ ಮಾಡ್ಬೇಕು. ಇನ್ನು ಕೆಮ್ಮು ಜಾಸ್ತಿ ಆಗ್ತಿದೆ, ಕೆಮ್ಮು ಕಡಿಮೆ ಆಗ್ತಾ ಇಲ್ಲ, ಸಿರಪ್ಗಳೆಲ್ಲ ಚೇಂಜ್ ಆದವು, ಏನ್ ಮಾಡ್ಬೇಕು ಕೆಮ್ಮಿಗೆ? ಸೊ ಆದಷ್ಟು W H O guidelines, Indian ಇದ್ರ ಗೈಡ್ಲೈನ್ಸ್ ಪ್ರಕಾರ ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಪೋಷಕರು ಗಮನ ಹರಿಸ್ಬೇಕಿದು. ಎರಡು ವರ್ಷದ ಒಳಗಿನ ಮಕ್ಕಳಿಗೆ ಯಾವ ಕಾಫ್ ಸಿರಪ್ಗಳು, ಯಾವುದು ಶೀತದ ಸಿರಪ್ಗಳು ಯೂಸ್ ಇಲ್ಲ, ತಲೆಯಲ್ಲಿ ಇಟ್ಕೊಳ್ರಿ, ಆಯ್ತಾ? ಎರಡು ವರ್ಷದ ಮಕ್ಕಳಿಗೆ, ಒಳಗಿನ ಮಕ್ಕಳಿಗೆ ಯಾವ ಕಾಫ್ ಸಿರಪ್ಗಳು ಯೂಸ್ ಇಲ್ಲ. ಸೊ ಆಗ ಏನ್ ಮಾಡ್ಬೇಕು? ಕೆಮ್ಮನ್ನು ನೋಡಕ್ಕಾಗಲ್ಲ, ಮನೇಲಿ ಇರ್ತಿರಲ್ಲ. ಸೊ ಆದಷ್ಟು ಏನ್ ಮಾಡ್ಬೇಕು, ಸ್ವಲ್ಪ ಬಿಸಿನೀರ್ ಕುಡಿಸೋದು, ಬಿಸಿ ಗಂಜಿ ಕೊಡೋದು, ಆ ಬಿಸಿ ಕಷಾಯ ಮಾಡ್ಕೊಡೋದು, ಈ ತರ ಮಾಡ್ಕೊಡ್ಬೇಕು. ಈ ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಲ್ಲಿ ಏನ್ ಮಾಡ್ಬೋದು ನೀವು, ಜೇನುತುಪ್ಪ, ಆ ಜೇನುತುಪ್ಪನ ಸ್ವಲ್ಪ ಬಿಸಿ ನೀರಲ್ಲಿ ಮಿಕ್ಸ್ ಮಾಡ್ಕೊಟ್ರೆ ಏನಾಗುತ್ತೆ, ಆ ಉರಿಯೂತ ಇರುತ್ತಲ್ಲ, ಆ ಉರಿಯೂತ ಕೂಡ ಕಡಿಮೆ ಆಗುತ್ತೆ. ಗೊತ್ತಾಯ್ತಾ? ಇದು ಏನು ಒಂದು ವರ್ಷದ ಮೇಲ್ಪಟ್ಟ ಮಕ್ಕಳಿಗೆ, ಒಂದು ವರ್ಷದ ಒಳಗಿನ ಮಕ್ಕಳಿಗೆಲ್ಲ ಹ್ಮ್ ಈ ಜೇನುತುಪ್ಪ ಕೊಡೋದು. ಗೊತ್ತಾಯ್ತಲ್ವಾ? ಸೊ ನಿಮ್ಮ ಮಗುಗೆ ಶೀತ ಜಾಸ್ತಿ ಆಗಿತ್ತು, ಏನ್ ಮಾಡ್ಬೇಕು ಅವಾಗ? ಸೊ ಇದು ಕೂಲ್ ಮಿಸ್ಟ್ ಹ್ಯೂಮಿಡಿಫೈಯರ್ ಅಂತ ಹೇಳ್ತಾರೆ. ಏನು ಈ ಸ್ಟೀಮ್ ಅಂತ ಬರುತ್ತೆ, ಈ ಸ್ಟೀಮ್ ಕೊಡೋದ್ರಿಂದ ಏನಾಗುತ್ತೆ, ಸೊ ಆ ದಪ್ಪನೆ ಇದು ಇದು ಇರುತ್ತಲ್ವಾ, ಅದು ಲಿಕ್ವಿಫೈ ಆಗಿ ಅಂದ್ರೆ ನೀರಾಗಿ ಹೊರಗಡೆ ಬರುತ್ತೆ. ಇನ್ನು ಸಲೈನ್ ನೇಸಲ್ ಡ್ರಾಪ್ಸ್ ಅಂತ ಹೇಳ್ತೀವಿ. ಈ ಸಲೈನ್ ನೇಸಲ್ ಡ್ರಾಪ್ಸ್ ಎರಡು ಒಸಳೆಗೂ ಎರಡೆರಡು ನೀರು ಬಿಟ್ಟಾಗ ಅದೇನು ನೀರಾಗಿ ಹೊರಗಡೆ ಬರುತ್ತೆ, ಉಸಿರಾಟದ ತೊಂದರೆ ಕೂಡ ಕಡಿಮೆ ಆಗುತ್ತೆ. ಇನ್ನು ಬಲ್ಬ್ ಸಿರಿಂಜ್ ಅಂತ ಹೇಳ್ತೀವಿ. ಇದನ್ನೇನ್ ಮಾಡ್ಬೇಕು, ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಆ ಈ ಬಲ್ಬ್ ಸಿರಿಂಜ್ ಅನ್ನ ಎರಡು ವರ್ಷಗಳಿಗೆ ಇಟ್ಟು ಅದನ್ನ ತೆಗೆದಾಗ ಆ ಗಟ್ಟಿನ ಭಾಗ ಏನಿರುತ್ತೆ ಅದೆಲ್ಲ ಹೊರಗಡೆ ಬರುತ್ತೆ, ಮಗುವಿನ ಉಸಿರಾಟದ ಕೂಡ ಕಡಿಮೆ ಆಗುತ್ತೆ.
ಸೊ ನೀವು ಯಾವುದೇ ಔಷಧ ಕೊಡ್ತಿದ್ದೀನಿ ಅಂತಂದ್ರೂ ಕೂಡ ನಾವು ಏನೋ ಇದು ಗಮನ ಇರಬೇಕು, ಯಾವಾಗ್ಲೂ ವೈದ್ಯರ ಸಲಹೆ ಮೇಲೆ ಇರಬೇಕು. ಯಾಕಂತಂದ್ರೆ ಒಬ್ರು ಬರ್ತಾರೆ ಈಗ, ಆಯ್ತಾ, ಇನ್ಫೆಕ್ಷನ್ಸ್ ಆಗಿದೆ ಸರ್, ಇದಾಗಿದೆ ಅಂತ ಹೇಳಿ ಮೆಡಿಕಲ್ ಶಾಪಿಗೆ ಹೋಗ್ತಾರೆ, ಕೆಮ್ಮಿನ ಸಿರಪ್ ಕೊಡ್ರಿ, ಆಯ್ತಾ, ಜ್ವರದ ಸಿರಪ್ ಕೊಡ್ರಿ, ವೈದ್ಯರ ಭೇಟಿ ಆಗಲ್ಲ, ತನ್ನಷ್ಟಕ್ಕೆ ತಾನೇ ತಗೊಂಡು ಹೋಗ್ತಾರೆ. ಅವ್ರಿಗೆ ಎಷ್ಟು ಗೊತ್ತಿರುತ್ತೆ, ಎಷ್ಟು ಕೊಡ್ಬೇಕು, ಈ ತೂಕಕ್ಕೆ ಈ ತೂಕಕ್ಕೆ ಇಷ್ಟು ಕೊಡ್ಬೇಕಂತ ಗೊತ್ತಿರುತ್ತಾ, ಯಾವ ಟೈಮಲ್ಲಿ ಕೊಡ್ಬೇಕು ಅನ್ನೋದು ಗೊತ್ತಿರುತ್ತಾ? ಸೊ ಅದಕ್ಕೋಸ್ಕರನೇ ಸೊ ಯಾವಾಗ್ಲೂ ಒಂದು ಸಿರಪ್ ಕೊಡ್ತಿದ್ದಾರೆ ಅಂದ್ರೆ ಅದು ಸರಿಯಾದ ತೂಕಕ್ಕೆ ಲೆಕ್ಕ ಹಾಕಿರ್ತಾರೆ, ಸರಿಯಾದ ಪ್ರಮಾಣದಲ್ಲಿ ಇರಬೇಕು, ಸರಿಯಾದ ಸಮಯಕ್ಕೆ ಇರಬೇಕು, ಅದು ಸರಿಯಾಗಿ ಔಷಧ ಈ ಡಿಸೀಸಸ್ಗೆ ಈ ತೊಂದರೆಗಳಿಗೆ ಇದೇ ಔಷಧ ಅಂತ ಇರುತ್ತೆ. ಗೊತ್ತಾಯ್ತಲ್ವಾ? ಸೊ ಸೆಲ್ಫ್ ಮೆಡಿಕೇಶನ್ ಅಂದ್ರೆ ನೀವು ನೀವೇ ಹೋಗಿ ಮೆಡಿಕಲ್ ಶಾಪ್ ಅಲ್ಲಿ ತಗೊಂಡು ಅಂತ ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ, ಆಯ್ತಾ? ಸೊ ಇನ್ನೊಬ್ರು ಬರ್ತಾರೆ, ಸರ್ ಹಿಂದೆ ನಮಗೆ ಮಗುಗೆ ಇನ್ಫೆಕ್ಷನ್ ಆಗಿತ್ತು, ಹಿಂದೆ ನಾನು ಈ ಸಿರಪ್ ಕೊಟ್ಟಿದ್ದೆ, ನಾನು ಈಗ ಈಗಲೂ ಕೂಡ ಅದನ್ನೇ ಹಾಕ್ದೆ ಅಂತ ಹೇಳ್ತಾರೆ, ಆಯ್ತಾ? ಹಿಂದೆ ಹಾಕಿದ ಇನ್ಫೆ ಹಿಂದೆ ಹಾಕಿದ ಬಾಟ್ಲ್ಗಳನ್ನ ಒ ಪಿ ಡಿಲಿ ತಗೊಂಬಂದ್ ನೋಡ್ತಾರೆ, ಆ ಮುಚ್ಚಳುಗಳಲ್ಲಿ ಅರ್ಧ ಅರ್ಧ ಹೊಲಸು ಭಾಗ ಇರ್ತೈತೆ, ಅರ್ಧ ಫಂಗಲ್ ಗ್ರೋತ್ ಇರ್ತದೆ ಅದ್ರ, ಆಯ್ತಾ? ಅದೇ ಮುಚ್ಚಳುಗಳಲ್ಲೇ ಹಾಕ್ತಾ ಇರ್ತಾರೆ, ಆಯ್ತಾ? ಅರ್ಧ ಏನೋ ಉಲ್ಟಾ ಇನ್ಫೆಕ್ಷನ್ಸ್ ನೀವೇ ಕೊಟ್ಟಂಗಾಗುತ್ತೆ ಮಕ್ಕಳಿಗೆ. ಹ್ಮ್ ಆ ತರ ಅಭ್ಯಾಸವನ್ನ ಮಾಡ್ಕೋಬೇಡ್ರಿ. ಇನ್ನು ಕೆಲವೊಬ್ರು ಬರ್ತಾರೆ, ಸರ್ ನೆಬುಲೈಸೇಷನ್ಸ್ ಕೊಡ್ಬೋದಾ, ಮನೇಲೆ ನಮ್ಗೆ ನಮ್ಮ ಮನೇಲಿ ನೆಬುಲೈಸೇಷನ್ಸ್ ಮಷಿನ್ ಇಟ್ಟಿದ್ವಿ, ರೆಸ್ಪ್ಯೂಲ್ಸ್ ಗಳನ್ನ ಬರ್ಕೊಟ್ಬಿಡ್ರಿ, ನಾವು ಮನೇಲೆ ಹೋಗಿ ತಗೊಂತೀವಿ ಅಂತ ಹೇಳ್ತಾರೆ. ಸೊ ಮನೆಯಲ್ಲಿ ನೆಬುಲೈಸೇಷನ್ಸ್ ತಗೊಳೋದು ಸೂಕ್ತ ಅಲ್ಲ. ಸೊ ನೆಬುಲೈಸೇಷನ್ಸ್ ಯೂಶಲಿ ಕೊಡೋದಿಲ್ಲ, ಆಯ್ತಾ? ಅದು ಕೊಡ್ತಾ ಇದ್ದಾರೆ ಅಂತಂದ್ರೆ ಇನ್ ಕೇಸ್ ಏನಾದ್ರು ಬಹಳ ಕಫ ಕಟ್ಕೊಂಡಿತ್ತು, ಮಗುಗೆ ಉಸಿರಾಟದ ತೊಂದರೆ ಇತ್ತು, ಅಸ್ತಮ ಅಂತ ಸಮಸ್ಯೆ ಇತ್ತು ಅಂತಂದಾಗ ಅಷ್ಟೇ ನೆಬುಲೈಸೇಷನ್ಸ್ ಕೊಡ್ತಾರೆ, ಯೂಶಲಿ ನೆಸೆಸಿಟಿ ಇಲ್ಲ, ಆಯ್ತಾ? ಇನ್ ಕೇಸ್ ಕೊಡ್ತಾ ಇದ್ದಾರೆ ಹಾಸ್ಪಿಟಲ್ ಅಲ್ಲಿ ಅಷ್ಟೇ ಕೊಡಬೇಕು. ಹಾಸ್ಪಿಟಲ್ ಅಲ್ಲಿ ಆಕ್ಸಿಜನ್ ಡ್ರೈವ್ ನೆಬುಲೈಸೇಷನ್ ಅಂತ ಹೇಳ್ತಾರೆ. ನೆಬುಲೈಸೇಷನ್ ಕೊಡುವಾಗ ಅದನ್ನ ಆಕ್ಸಿಜನ್ಗೆ ಕನೆಕ್ಟ್ ಮಾಡಿ ನೆಬುಲೈಸೇಷನ್ಸ್ ಕೊಡಬೇಕು. ನೀವು ಮನೇಲೇ ನೆಬುಲೈಸೇಷನ್ ತಗೊಂತಿದ್ದೀರಿ ಅಂತಂತ ಹೇಳಿದ್ರೆ ನೀವು ನೆಬುಲೈಸೇಷನ್ಸ್ ಕೊಡುವಾಗ ಅದು ಕಾರ್ಬನ್ ಡೈಆಕ್ಸೈಡ್ ಅಂಶ ಜಾಸ್ತಿಯಾಗಿ ಮಕ್ಕಳಲ್ಲಿ ಸುಸ್ತಾಗೋ ಚಾನ್ಸಸ್ ಇರುತ್ತೆ. ಸೊ ಪೋಷಕರು ಗಮನ ಹರಿಸ್ಬೇಕು, ಮನೆಯಲ್ಲಿ ಯಾವತ್ತೂ ನೆಬುಲೈಸೇಷನ್ಸ್ ನ ತೆಗೆದುಕೊಳ್ಬಾರ್ದು. ಇನ್ನು ಕೆಲವೊಬ್ರು ಬರ್ತಾರೆ, ಆಂಟಿಬಯೋಟಿಕ್ ಕಳೆದ ಬಾರಿ ಹಾಕಿದ್ದೆ ವಾಸಿಯಾಗಿತ್ತು, ಈ ಸಲನೂ ಕೂಡ ನಾನು ಆಂಟಿಬಯೋಟಿಕ್ ಹಾಕ್ಲಾ ಸರ್ ಅಂತ ಕೇಳ್ತಾರೆ, ಆಯ್ತಾ? ಯೂಶ್ವಲಿ ನೀವೇನು ಸಾಮಾನ್ಯವಾಗಿ ನಾ ಯಾವಾಗ್ಲೂ ಹೇಳ್ದಂಗೆ ಕೆಮ್ಮು, ಶೀತ, ಜ್ವರ ಯಾವ ಇನ್ಫೆಕ್ಷನ್ ಹೇಳ್ರಿ, ಯಾವ ಇನ್ಫೆಕ್ಷನ್? ಕೆಮ್ಮು, ಶೀತ, ಜ್ವರ ವೈರಲ್ ಇನ್ಫೆಕ್ಷನ್ಸ್ಗಳು. ವೈರಲ್ ಇನ್ಫೆಕ್ಷನ್ಸ್ಗಳಿಗೆ ಆಂಟಿಬಯೋಟಿಕ್ ವರ್ಕ್ ಆಗ್ತಾವ? ಇಲ್ಲ. ಮತ್ತೆ ಏನು ಕೊಡ್ತೀರಿ ವೈರಲ್ ಆಂಟಿಬಯೋಟಿಕ್ಗಳು? ಸೊ ಸಾಮಾನ್ಯವಾಗಿ ಕೆಮ್ಮು, ಶೀತ, ಜ್ವರ ಬರುತ್ತೆ ಅಂತಂದ್ರೆ ವೈರಲ್ ಇನ್ಫೆಕ್ಷನ್ಸ್ಗಳು. ವೈರಲ್ ಇನ್ಫೆಕ್ಷನ್ಸ್ಗಳಿಗೆ ಆಂಟಿಬಯೋಟಿಕ್ ವರ್ಕ್ ಆಗಲ್ಲ. ಸೊ ಈ ಜನಗಳು ಏನ್ ಮಾಡ್ತಾರೆ ಅಂತಂತ ಹೇಳಿದ್ರೆ, ಫಸ್ಟ್ ಒಂದು ಮೂರ್ ದಿನ ಒಬ್ರ ಹತ್ರ ಹೋಗಿರ್ತಾರೆ, ಆಯ್ತಾ? ಜ್ವರ, ಶೀತ, ಕೆಮ್ಮಿಗೆ ಬರ್ಸ್ಕೊಂಡಿರ್ತಾರೆ, ಕಡಿಮೆ ಆಗಲ್ಲ, ಇನ್ನೊಬ್ರ ಹತ್ರ ಹೋಗ್ತಾರೆ, ಪೇಷಂಟ್ಸ್ ಮೇಲ್ ಬಿದ್ದು ಕೇಳ್ತಾರೆ, ಸರ್ ನಮಗೆ ಆಂಟಿಬಯೋಟಿಕ್ ಬೇಕು ಬರ್ದ್ ಕೊಡ್ರಿ ಅಂತಂತ ಹೇಳಿ. ಅವರು ಡಾಕ್ಟರ್ ಪಾಪ ತಲೆ ಕೆಟ್ಟು ಹೋದ್ರೆ ಹೋಗ್ಲಿ ಅಂತಂತೇಳಿ ಆಂಟಿಬಯೋಟಿಕ್ ಬರ್ದ್ ಕಳಿಸ್ತಾರೆ. ಆ ಇನ್ಫೆಕ್ಷನ್ಸ್ ಸಾಮಾನ್ಯವಾಗಿ ಐದನೇ ದಿನಕ್ಕೆ ಕಡಿಮೆ ಆಗ್ತಾ ಇರುತ್ತೆ. ಸೊ ಜನಗಳ ತಲೆಗೆ ಯಾವ ತರ ಹೋಗುತ್ತೆ ಅಂತಂದ್ರೆ, ಆಂಟಿಬಯೋಟಿಕ್ ಹಾಕಿದ್ಕೆ ಜ್ವರ, ಶೀತ, ಕೆಮ್ಮು ಕಡಿಮೆ ಆಯ್ತು, ಇನ್ಮೇಲಿಂದ ನಾನು ಆಂಟಿಬಯೋಟಿಕ್ ಹಾಕ್ತೀನಿ ಅಂತ ಹೇಳ್ಕೊಂಡಿರ್ತಾರೆ.
ಸೊ ಇದು ತಪ್ಪು ಇದು, ಆಯ್ತಾ? ನೀವು ಪದೇ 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 ಈ ತರ ಸಣ್ಣ ಸಣ್ಣ ಶೀತಕ್ಕೆ, ಸಣ್ಣ ಸಣ್ಣ ಕೆಮ್ಮಿಗೆ ಆಂಟಿಬಯೋಟಿಕ್ ಹಾಕೊಂತ ಕೂತ್ಕೊಂಡ್ರೆ ಮುಂದೆ ಏನಾದ್ರೂ ಒಂದು ದೊಡ್ಡ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಆಯ್ತು, ಮಕ್ಕಳಿಗೆ ಆಂಟಿಬಯೋಟಿಕ್ ನೆಸೆಸಿಟಿ ಬಂತು ಅಂದಾಗ ಅವಾಗ ನೀವು ಹಾಕಿದ್ರೆ ಆಂಟಿಬಯೋಟಿಕ್ ವರ್ಕೇ ಆಗಲ್ಲ. ಆಂಟಿಬಯೋಟಿಕ್ ರೆಸಿಸ್ಟೆನ್ಸ್ ಅಂತ ಕೇಳ್ತಾರೆ. ಸೊ ಯಾವ ಸಮಯದಲ್ಲಿ, ಯಾವ ಸೂಕ್ತದ ಸಮಯದಲ್ಲಿ ಆಂಟಿಬಯೋಟಿಕ್ ಬೇಕಾಗಿರುತ್ತೋ ಆ ಟೈಮಲ್ಲಿ ವರ್ಕ್ ಆಗಲ್ಲ. ಸೊ ಇದನ್ನ ನಿಮ್ಮ ಕೈಯಾರೆ ನಿಮ್ಮ ಮಕ್ಕಳಿಗೆ ತೊಂದರೆ ಉಂಟು ಮಾಡ್ದಂಗೆ, ಗೊತ್ತಾಯ್ತಾ? ಸೊ ನೆಕ್ಸ್ಟ್ ಕೇಳ್ತಾರೆ, ರೋಗ ನಿರೋಧಕ ಶಕ್ತಿಯನ್ನು ನೈಸರ್ಗಿಕವಾಗಿ ಹೆಚ್ಚಿಸಿಕೊಳ್ಳಲು ಆಗಾಗ ಜಮ್ ಜ್ವರ ಕೆಮ್ಮನ್ನು ತಡೆಯಲು ನಾವು ಏನ್ ಮಾಡ್ಬೇಕು ಸರ್ ಅಂತ ಕೇಳ್ತಾರೆ. ಸೊ ಏನ್ ಮಾಡ್ಬೇಕು ನೀವು? ಸೊ ಆಯಾ ಟೈಮಲ್ಲಿ ಆಯಾ ವರ್ಷಕ್ಕೆ ತಕ್ಕಂಗೆ ಏನೇನು ಲಸಿಕೆಗಳು ಇರುತ್ತೋ ಅದನ್ನ ತೆಗೆದುಕೊಳ್ಬೇಕು. ಸೊ ಫಸ್ಟ್ ಸಿಕ್ಸ್ ಮಂತ್ಸ್ ಎದೆ ಹಾಲನ್ನ ಕುಡಿಸ್ಬೇಕು. ಎದೆ ಹಾಲು ಕುಡಿಸೋದ್ರ ಜೊತೆ ಜೊತೆಗೇನೆ ಆರು ತಿಂಗಳ ಆದ್ಮೇಲೆ ಆ ಪೂರಕ ಆಹಾರವನ್ನ ಕೊಡಬೇಕು ಅಂತ ಹೇಳ್ತಾರೆ. ಪೂರಕ ಆಹಾರ ಅಂತಂದ್ರೆ ಏನು? Complementary feeding. ನೀವು ಎದೆ ಹಾಲನ್ನು ಎರಡು ವರ್ಷ ತನಕ ಕುಡಿಸ್ಬೇಕು. ಹಾಲಿನ ಜೊತೆಗೆ ಕೂಡ ನೀವು ರಾಗಿ ಗಂಜಿ, ಅಕ್ಕಿ ಗಂಜಿ ಇದನ್ನೆಲ್ಲ ಸ್ಟಾರ್ಟ್ ಮಾಡ್ತೀರಲ್ಲ, ಸೊ ಕಾಂಪ್ಲಿಮೆಂಟರಿ ಫೀಡಿಂಗ್ಸ್ ಗಳನ್ನ ಸ್ಟಾರ್ಟ್ ಮಾಡಬೇಕು. ಆಹಾರ ಒಂದ್ ಕಡೆ ಆಯ್ತು ಅಂತಂದ್ರೆ ಮಕ್ಕಳಲ್ಲಿ ಮೊದಲು ಎರಡು ವರ್ಷ ಮೆದುಳಿನ ಬೆಳವಣಿಗೆ ಜಾಸ್ತಿ ಇರುತ್ತೆ. ಸೊ ಕೇವಲ ಆಹಾರದ ಜೊತೆ ಜೊತೆಗೇನೆ ಸೊ ದೈಹಿಕವಾಗಿ ಮಾನಸಿಕವಾಗಿ ಮಗು ಸದೃಢತೆಯಾಗಿ ಬೆಳಿಬೇಕು ಅಂತಂತ ಹೇಳಿದ್ರೆ ಮಗುಗೆ ಒಂದು ನೀವು ಪಾಸಿಟಿವ್ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ಬೇಕು. ಏನು ಪಾಸಿಟಿವ್ ಎನ್ವೈರ್ಮೆಂಟ್ ಅಂದ್ರೆ ಧನಾತ್ಮಕ ಚಿಂತನೆ, ಮಗು ಜೊತೆ ಖುಷಿ ಖುಷಿ ಇರೋದು, ಮಗು ಜೊತೆ ಚೆನ್ನಾಗಿ ಮಾತಾಡ್ಸೋದು. ಆಗ ಅವಾಗ ಮಾತ್ರ ಒಬ್ಬ ಮಗು ಒಳ್ಳೆಯ ಪ್ರಜೆಯಾಗಿ ಬೆಳಿಲಿಕ್ಕೆ ಕಾರಣರಾಗುತ್ತೆ, ಆಯ್ತಾ? ಎರಡು ವರ್ಷ ಬಹಳ ಇಂಪಾರ್ಟೆಂಟ್. ಮತ್ತೆ ಬ್ಯಾಲೆನ್ಸ್ಡ್ ಡಯಟ್, ಸಮತೋಲಿನ ಆಹಾರ, ಪೋಷಕಾಂಶಗಳನ್ನ ಕೊಡಬೇಕು. ಸೊ ಮೊದಲು ಮೊದಲು ಒಂದು ವರ್ಷ ವಿಟಮಿನ್ ಡಿ ಸೂಕ್ತ. ಸೊ ಧೂಮಪಾನ ಮಾಡುವುದು, ಧೂಳಿನ ಸಂಪರ್ಕವನ್ನ ಕಡಿಮೆ ಮಾಡಬೇಕು, ಉತ್ತಮವಾದ ನೈರ್ಮಲ್ಯವನ್ನ ಕಾಪಾಡ್ಕೊಳ್ಬೇಕು, ಪ್ರತಿ ಮಕ್ಕಳಿಗೆ ಸ್ನಾನ ಮಾಡಿಸೋದು, ಹಲ್ಲುಜ್ಸೋದು, ಪ್ರತಿ ಊಟದ ಮೊದಲ ನಂತರ ಮತ್ತೆ ಆಮೇಲೆ ಕೈ ತೊಳಸೋದು. ಹ್ಮ್ ಆಗಾಗ ಶೀತ ಕೆಮ್ಮು ತಡೆಯಲು ವೈಜ್ಞಾನಿಕವಾಗಿ ನಮ್ಮ ಇಮ್ಯುನಿಟಿ ಪವರ್ನ ಹೆಚ್ಚು ಮಾಡ್ಲಿಕ್ಕೆ ಯಾವ ಸಿರಪ್ಗಳು ಕೂಡ ಇಲ್ಲ, ಗೊತ್ತಾಯ್ತಾ? ಇನ್ನು ಕೆಲವೊಬ್ರು ಪೇಷಂಟ್ಸ್ ಕೇಳ್ತಾರೆ ಏನಪ್ಪಾ ಅಂತಂದ್ರೆ, ಈ ಎಲ್ಲಾ ತರದ ಸರ್ ಇಷ್ಟೊತ್ತೆಲ್ಲ ನೀವು ಹೇಳಿದ್ರಿ, ಎಲ್ಲಾ ವೈರಲ್ ಡಿಸೀಸ್ಗಳಲ್ಲೂ ಕೆಮ್ಮು, ಶೀತ, ಜ್ವರ ಇದ್ದಿದ್ದೇ ಇದೆ, ನಾವು ನಮ್ಮ ಮಕ್ಕಳನ್ನ ಯಾವಾಗ ವೈದ್ಯರ ಬಗ್ಗೆ ಯಾವ ವೈದ್ಯರ ಹತ್ರ ಕರ್ಕೊಂಡು ಹೋಗ್ಬೇಕು ಅಂತ ಕೇಳ್ತಾರೆ. ಸೊ ನೀವು ಯಾವಾಗ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ, ಸೊ ಮೂರ್ ದಿನ ಆಯ್ತು, ನಾಲ್ಕು ದಿನ ಆಯ್ತು, ಜ್ವರ ಕಡಿಮೆ ಆಗ್ತಾ ಇಲ್ಲ, ಆಯ್ತಾ? ಈವನ್ ಪ್ಯಾರಾಸಿಟಮಾಲ್ ಸಿರಪ್ ಹಾಕಿದ್ರು ಕೂಡ ಜ್ವರ ಕಡಿಮೆ ಆಗ್ತಾ ಇಲ್ಲ, ಮಗು ಜೋರಾಗಿ ಉಸಿರಾಡ್ತಾ ಇದೆ, ಉಸಿರಾಟದ ತೊಂದರೆ ಆಗಿ ಜೋರ್ ಜೋರ್ ಉಸಿರಾಡೋದು, ಪಕ್ಕೆ ಎಲ್ಲ ಒಳಗಡೆ ಹೋಗೋದು, ಮಗು ಪೂರಾ ಸುಸ್ತಾಗೋದು, ಸರಿಯಾಗಿ ಊಟ ಸೇವಿಸ್ತಾ ಇಲ್ಲ, ಸರಿಯಾಗಿ ನೀರ್ ಕುಡಿತಾ ಇಲ್ಲ, ಮೂತ್ರ ಮಾಡಿದ್ರೆ ಸರಿಯಾಗಿ ಮೂತ್ರ ಹೋಗ್ತಾ ಇಲ್ಲ, ಮಗು ಬಹಳ ಸುಸ್ತಿದೆ ಅಂದಾಗ ವೈದ್ಯರ ಬಳಿ ಕರೆದುಕೊಂಡು ಹೋಗ್ಬೇಕು. ಸೊ ಇದು ಮೊದಲನೇ ಹಂತ, ಮಗುಗೆ ಇನ್ಫೆಕ್ಷನ್ ಆದಾಗ ಮೊದಲನೇ ಹಂತ, ಆಯ್ತಾ? ಮಗುಗೆ ಏನು ಜೋರ್ ಜೋರ್ ಉಸಿರಾಡ್ತಾ ಇದೆ, ನೋಡ್ತಾ ಇದ್ದೀರಾ, ಪಕ್ಕೆ ಎಲ್ಲ ಒಳಗಡೆ ಹೋಗ್ತಾ ಇದೆ, ಸುಸ್ತಿದೆ ಮಗು. ಇನ್ನು ಎರಡನೇ ಹಂತದಲ್ಲಿ ಈ ಇದ್ರಲ್ಲಿ ಸ್ಟೇಜ್ ಅಲ್ಲಿ ನೀವು ನಿರ್ಲಕ್ಷ್ಯ ಮಾಡಿದ್ರೆ ಮಗು ಎರಡನೇ ಹಂತದಲ್ಲಿ ಹೋಗುತ್ತೆ. ನೋಡ್ರಿ, ಆಲ್ರೆಡಿ ತಾನು ಉಸಿರಾಡೋದ್ರ ಜೊತೆ ಜೊತೆಗೇನೆ ಕೃತಕ ಆಕ್ಸಿಜನ್ ಬೇಕಾಗುತ್ತೆ ಮಗು, ದೊಡ್ಡ ಮಷಿನ್ಗೆ ಸಪೋರ್ಟ್ ಬೇಕಾಗುತ್ತೆ. ಮಗು ಆಲ್ರೆಡಿ ಸುಸ್ತಿದೆ, ತೂಕ ಕಡಿಮೆ ಇದೆ, ಜೋರ್ ಜೋರ್ ಉಸಿರಾಡ್ತಾ ಇದೆ, ಆ ಆಕ್ಟಿವ್ ಇಲ್ಲ. ಇದು ಎರಡನೇ ಹಂತ. ಇಲ್ಲಿ ನೀವು ಕೂಡ ನಿರ್ಲಕ್ಷ್ಯ ಮಾಡಿದ್ರೆ ಮಗು ಮೂರನೇ ಹಂತಕ್ಕೆ ಹೋಗುತ್ತೆ. ಹೇಗೆ ಉಸಿರಾಡ್ತಿದೆ ಮಗು? Almost gasping. Gasping ಅಂತಂದ್ರೆ ಏನು? ಮಗು ಉಸಿರು ಉಸಿರು ತಗೊಳ್ಳಿಕ್ಕೆ ಮಗು ಬಹಳ ಕಷ್ಟ ಪಡ್ತಾ ಇದೆ. ಸೊ ಮೋದಿಯವರು ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ತಾರೆ. ಏನು? ಸ್ವಚ್ಛ ಭಾರತ ಅಭಿಯಾನ. ಏನಕ್ಕೆ ಸ್ಟಾರ್ಟ್ ಮಾಡಿದ್ರು ಸ್ವಚ್ಛ ಭಾರತ ಅಭಿಯಾನ? ಆಯ್ತಾ? ಪ್ರತಿಯೊಬ್ಬ ಭಾರತೀಯ ಪ್ರಜೆ ತಾನು ಸ್ವಚ್ಛನಾಗಿರ್ಬೇಕು, ತನ್ನ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ತಮ್ಮ ಮನೆಯ ಸುತ್ತಮುತ್ತಲಿನ ಜಾಗವನ್ನ ಸ್ವಚ್ಛವಾಗಿ ಇಟ್ಕೋಬೇಕು, ಆಯ್ತಾ? ತಾನು ಕೆಲಸ ಮಾಡದಂತ ಜಾಗದಲ್ಲಿ ಸ್ವಚ್ಛತೆ ಇರಬೇಕು, ಆಯ್ತಾ? ಹೊರಗಡೆ ಮೂತ್ರ ಮಾಡುವಂಥದ್ದು, ಆ ಹೊರಗಡೆ ಮಲವನ್ನ ಮಾಡುವಂಥದ್ದನ್ನ ಅವಾಯ್ಡ್ ಮಾಡಬೇಕು. ಯಾಕೆ ಈ ಈ ತರ ಈ ಸ್ಥಾ ಸ್ವಚ್ಛತೆ ಇಲ್ಲ ಅಂತ ಹೇಳಿದ್ರೆ ರೋಗ ಒಬ್ಬರಿಂದ ಒಬ್ಬರಿಗೆ ಒಬ್ಬರಿಂದ ಒಬ್ಬರಿಗೆ ಹರಡ್ಲಿಕ್ಕೆ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ಹೇಳ್ತಾರೆ ಸ್ವಚ್ಛ ಭಾರತ ಸುಂದರ ಭಾರತ, ಸ್ವಚ್ಛ ಭಾರತ ಸ್ವಸ್ಥ ಭಾರತ ಅಂತ, ಆಯ್ತಾ? ಸೊ ಫೈನಲಿ ಏನಂತಂದ್ರೆ, ಸೊ ಸಾಮಾನ್ಯವಾಗಿ ಮಕ್ಕಳಲ್ಲಿ ಬರುವಂತದ್ದು ಏನು? ವೈರಲ್ ಇನ್ಫೆಕ್ಷನ್ಸ್ಗಳು, ಆಯ್ತಾ? ಇದಕ್ಕೆ ಗಾಬರಿ ಮಾಡ್ಕೊಳ್ಳುವಂಥದ್ದು ಅವಶ್ಯಕತೆ ಇಲ್ಲ. ಮನೆಯ ಆರೈಕೆನೆ ಇದಕ್ಕೆ ಮೇನ್ ಟ್ರೀಟ್ಮೆಂಟ್. ಸೊ ಆಯಾ ಕಾಲಕ್ಕೆ ತಕ್ಕಂಗೆ, ಆಯಾ ವರ್ಷಕ್ಕೆ ತಕ್ಕಂಗೆ ಲಸಿಕೆಗಳನ್ನ ತಗೋಬೇಕು. ಯಾವುದೇ ಸಂದರ್ಭದಲ್ಲಿ ಕೂಡ ಯಾವುದೇ ಸಿರಪ್ಗಳು ಕೊಡ್ತಿದ್ದೀರಿ ಅಂತಂದ್ರೆ ವೈದ್ಯರ ಸಲಹೆ ಮೇರೆಗೆ ಮಾತ್ರ ನೀವು ಸಿರಪ್ಗಳನ್ನ ಕೊಡಬೇಕು, ಆಯ್ತಾ? ಸೊ ಫೈನಲಿ ನನ್ನ ಇಷ್ಟು ಮಾತಾಡಲು ಅವಕಾಶ ಕೊಟ್ಟಂತಹ ಡಾಕ್ಟರ್ ಗುರುಪ್ರಸಾದ್ ಸರ್ ಅವರಿಗೆ ಧನ್ಯವಾದಗಳನ್ನ ಹೇಳ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂತಹ ಎಲ್ಲ ವೈದ್ಯರಿಗೂ ಕೂಡ ನನ್ನ ಆ ಹೃತ್ಪೂರ್ವಕವಾದಂತಹ ವಂದನೆಗಳು ಅರ್ಪಿಸ್ತೀನಿ. ಹಾಗೂ ಮತ್ತು ಪಾರ್ವತಿ ಅವರಿಗೂ ಕೂಡ ಸ್ಲೈಡ್ಸ್ ಪ್ರಿಪೇರ್ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ.
ಸರ್, ವೈರಸ್ಗಳಿಗೆ ಆಂಟಿಬಯೋಟಿಕ್ಸ್ ವರ್ಕ್ ಮಾಡೋದಿಲ್ಲ ಅಂತ ಹೇಳಿದ್ರಲ್ಲ, ಅವನ್ನ ಮತ್ತೆ ಹೇಗೆ ಕಂಟ್ರೋಲ್ ಮಾಡೋದು ಸರ್? ಏನು ಮಾಡಿ ಕಂಟ್ರೋಲ್ ಮಾಡೋದು?
ವೈರಲ್ ಇನ್ಫೆಕ್ಷನ್ಸ್ಗಳು ಸಾಮಾನ್ಯವಾಗಿ ಏನಂತಂದ್ರೆ ಅದ್ರದ್ದು ಎಫೆಕ್ಟ್ ಅಟ್ಲೀಸ್ಟ್ ಒಂದು ವಾರ ತನಕ ಇರುತ್ತೆ ಅಷ್ಟೇ, ಆಯ್ತಾ? ಸಾಮಾನ್ಯವಾಗಿ ನೂರಲ್ಲಿ ತೊಂಬತ್ತು ಪರ್ಸೆಂಟ್ ಮಕ್ಕಳಿಗೆ ವೈರಲ್ ಇನ್ಫೆಕ್ಷನ್ಸ್ಗಳಾದಾಗ ಸಾಮಾನ್ಯವಾಗಿ ಏನೂ ಆಗಲ್ಲ. ಒಂದ್ ಎರಡು ಮೂರು, ನಾನು ಅವಾಗಲೇ ಹೇಳ್ದಂಗೆ ಒಂದ್ ಎರಡು ಮೂರು ದಿನ ಜ್ವರ ಇರುತ್ತೆ, ಜ್ವರ ಕಡಿಮೆ ಆಗುತ್ತೆ, ಹೋಗ್ತಾ ಹೋಗ್ತಾ ಕೆಮ್ಮು ಶೀತ ಜ್ವರ ಕೆಮ್ಮು ಶೀತ ಕಡಿಮೆ ಆಗ್ಲಿಕ್ಕೆ ಒಂದು ವಾರದಿಂದ ಎರಡು ವಾರ ಟೈಮ್ ತಗೊಳುತ್ತೆ. ಆ ತೊಂಬತ್ತು ಪರ್ಸೆಂಟ್ ಬಿಟ್ಟು ಈ ಹತ್ತು ಪರ್ಸೆಂಟ್ ಮಕ್ಕಳಲ್ಲಿ ಏನಾಗುತ್ತೆ, ಈ ವೈರಲ್ ಇನ್ಫೆಕ್ಷನ್ಸ್ಗಳು ತೀವ್ರತೆ ಜಾಸ್ತಿ ಆಗುತ್ತೆ. ಈ ಹತ್ತು ಪರ್ಸೆಂಟ್ ಮಕ್ಕಳು ಯಾರು ಅಂತಂತ ಹೇಳಿದ್ರೆ, ನಾನು ಅವಾಗಲೇ ಹೇಳಿದ್ನಲ್ಲ, ಯಾವ್ಯಾವ ಮಕ್ಕಳು? ರಕ್ತಹೀನತೆ ಇರುವ ಮಕ್ಕಳು, ಆಯ್ತಾ, ಪೌಷ್ಟಿಕಾಂಶದ ಕೊರತೆ ಇರುವಂತಹ ಮಕ್ಕಳು, ಆಯ್ತಾ, ಬೇಗ ಹುಟ್ಟಿರುವಂತಹ, ಬೇಗ ಒಂಬತ್ತು ತಿಂಗಳಿಗಿಂತ ಮುಂಚೆ ಹುಟ್ಟಿರುವಂತಹ ಮಕ್ಕಳು, ಇಂತಹ ಮಕ್ಕಳಲ್ಲಿ ಸ್ವಲ್ಪ ವೈರಲ್ ಇನ್ಫೆಕ್ಷನ್ಸ್ಗಳ ತೀವ್ರತೆ ಜಾಸ್ತಿ ಇರುತ್ತೆ. ನಾರ್ಮಲ್ಗೆ ಹೇಳ್ಬೇಕು ಅಂದ್ರೆ ವೈರಲ್ ಇನ್ಫೆಕ್ಷನ್ಸ್ಗಳಿಗೆ ಏನೂ ಟ್ರೀಟ್ಮೆಂಟ್ ಇಲ್ಲ. ಇದು ಪೋಷಕರಿಗೆ ಗಮನ ಹರಿಸ್ಬೇಕು.
ಸಾಮಾನ್ಯವಾಗಿ ಈ ವೈರಲ್ ಇನ್ಫೆಕ್ಷನ್ಸ್ಗಳಿಗೆ ವ್ಯಾಕ್ಸಿನ್ಸ್ಗಳು ಹಾಗೆ ಇರುತ್ತೆ. ಸೊ ಆಯಾ ಕಾಲಕ್ಕೆ ತಕ್ಕಂಗೆ, ಆಯಾ ಏಜ್ಗೆ ತಕ್ಕಂಗೆ ವೈರಲ್ ಇನ್ಫೆಕ್ಷನ್ಸ್ಗಳಿಗೆ ಆಂಟಿ ವೈರಲ್ ವ್ಯಾಕ್ಸಿನ್ಸ್ಗಳು ಇರುತ್ತೆ. ಆ ವ್ಯಾಕ್ಸಿನ್ಸ್ ಕೊಡೋದ್ರಿಂದ ಏನಾಗುತ್ತೆ, ಸಾಮಾನ್ಯವಾಗಿ ಆಂಟಿಬಾಡಿ ಪ್ರೊಡ್ಯೂಸ್ ಆಗುತ್ತೆ. ಸೊ ಇನ್ ಕೇಸ್ ಏನಾದರೂ ಮುಂದೆ ಮಕ್ಕಳು ಆ ವೈರಲ್ಗಳಿಗೆ ಸಸೆಪ್ಟಬಲ್ ಆಯಿತು, ಇನ್ಫೆಕ್ಷನ್ಸ್ ಆಯಿತು ಅಂತಂದ್ರೆ, ಆಲ್ರೆಡಿ ಮಕ್ಕಳಲ್ಲಿ ನಾವು ವ್ಯಾಕ್ಸಿನ್ ಕೊಟ್ಟಾಗ ಆಂಟಿಬಾಡಿ ಪ್ರೊಡ್ಯೂಸ್ ಆಗಿರುತ್ತೆ. ಸೊ ಅದರಿಂದ ಮಕ್ಕಳು ತೀವ್ರವಾಗಿ ಸುಸ್ತಾಗೋದು, ಇದರಿಂದ ಇದು ತೀವ್ರ ಡಿಸೀಸ್ ಆಗುವಂತಹ ತೊಂದರೆಗಳಿಗೆ ಆ, ಹೋಗೋದು ಕಡಿಮೆ ಆಗುತ್ತೆ.